ನಮ್ಮನ್ನು ಪ್ರೀತಿಸಿ ನಮಗೆ ಸ್ವಸ್ಥತೆ ಕೊಟ್ಟು ಅವರು ನಮ್ಮನ್ನು ಎಷ್ಟೋ ಪ್ರೀತಿಯಿಂದ ನಡೆಸ್ತಾ ಇದ್ದಾರೆ, ಕಟಾಕ್ಷವಿಟ್ಟಿದ್ದಾರೆ, ನಮ್ಮ ಮೇಲೆ ಪ್ರೀತಿ ತೋರಿಸಿದ್ದಾರೆ. ನೋಡ್ರಿ, ವಿಧೇಯತ್ವದಿಂದ ವಿಧೇಯತ್ವದಿಂದ ಅಂದರೆ ವಿಧೇಯತೆ ತೋರಿಸಬೇಕು. ನಾವು ದೇವರಿಗೆ ವಿಧೇಯತೆ ತೋರಿಸಿದರೆ ಕ್ಷೇಮವು ನಮಗೆ ಸಿಗುತ್ತೆ. ಕ್ಷೇಮದಲ್ಲಿ ನಾವು ಆಜ್ಞೆಗಳನ್ನು ಅನುಸರಿಸಬೇಕು, ದೇವರನ್ನು ಸ್ತುತಿಸಬೇಕು, ದೇವರನ್ನು ಮಹಿಮಪಡಿಸಬೇಕು. ನಾವು ಪ್ರೀತಿಯಿಂದ ಮುಂದಕ್ಕೆ ನಡಿಬೇಕು, ನೆರೆಯವರಿಗೆ ಪ್ರೀತಿಸಬೇಕು. ಎಚ್ಚರಿಸುವ ವಾಕ್ಯವನ್ನು ನಾವು ನೆನಪು ಮಾಡ್ಕೋಬೇಕು. ನಮಗೆ ಎಚ್ಚರಿಕೆಗಳು ಇದ್ದಾವೆ, ಎಚ್ಚರಿಕೆಯಿಂದ ನಾವು ಮುಂದಕ್ಕೆ ಸಾಗಬೇಕು. ದೇವರನ್ನು ದಿನ ದಿನವೂ ಸ್ತುತಿಸಬೇಕು, ಆರಾಧಿಸಬೇಕು, ಘನಪಡಿಸಬೇಕು, ಮಹಿಮಪಡಿಸಬೇಕು. ದೇವರು ನಮ್ಮನ್ನು ಪ್ರೀತಿಯಿಂದ ಅವಿಧೇಯತಕ್ಕೆ ಹೋಗಬಾರ್ದು ಅಂತಂದು ನಮ್ಮನ್ನು ವಾಕ್ಯವನ್ನು ಕೊಟ್ಟಿದ್ದಾರೆ. ಆ ವಾಕ್ಯವನ್ನು ನೀನು ಸೇವಿಸಿದಾಗ, ಆ ವಾಕ್ಯವನ್ನು ನಿನ್ನ ಹೃದಯಕ್ಕೆ ಹೋದಾಗ, ಆ ವಾಕ್ಯವು ನಿನ್ನ ಮೆದುಳಿಗೆ ಹೋದಾಗ, ಆ ವಾಕ್ಯವು ನಿನ್ನ ಹೃದಯದಲ್ಲಿ ನರ ನರದಲ್ಲಿ ಬ್ಲಡ್ ಆಗಿ ಸೇರಿಸಿದಾಗ ನಿನಗೆ ಆಶೀರ್ವಾದವಾಗಿರುತ್ತದೆ. ಏಕೆಂದರೆ ದೇವರು ಆತ್ಮ ಆಹಾರವು ವಾಕ್ಯವೇ. ದೇವರ ಆತ್ಮಕ್ಕೆ ಆಹಾರವು ವಾಕ್ಯವು. ಆ ವಾಕ್ಯವನ್ನು ನೀನು ತಿಂದಾಗ ನಿನಗೆ ಜ್ಞಾನ ಬರುತ್ತೆ. ಬುದ್ಧಿವಾಕ್ಯವು ಜ್ಞಾನವಾಕ್ಯವು ನೀನು ಸೇವಿಸಿದಾಗ ದೇವರು ನಿನ್ನನ್ನು ಕೈ ಬಿಡುವುದಿಲ್ಲ. ದೇವರ ಆತ್ಮ ನಿನ್ನ ಹೃದಯದಲ್ಲಿ ಬಲಗೊಂಡಾಗ ನೀನು ಕ್ಷೇಮ ಸ್ಥಿತಿ ನಿನಗೆ ಬರುತ್ತೆ. ನಿನ್ನ ಹೊಲಗಳಲ್ಲಿ ಬೆಳೆ ಕೊಡುವುದು, ನಿನ್ನ ತೋಟಗಳಲ್ಲಿ ಮರಗಳಲ್ಲಿ ಬಹಳ ಫಲ ಕೊಡುವುದು. ನಿಮ್ಮ ದೇಶದಲ್ಲಿ ಶತ್ರುಗಳು ಕತ್ತಿಯಿಂದ ಹಾಳಾಗುವುದಿಲ್ಲ. ಶತ್ರು ನಿಮ್ಮ ದೇಶದಲ್ಲಿ ಶತ್ರುಗಳು ಕತ್ತಿಯಿಂದ, ಕತ್ತಿ ಏನು ಮಾಡುತ್ತೆ? ಕಡ್ದು ಹಾಕುತ್ತೆ. ಶತ್ರುಗಳನ್ನು ಕಡಿದು ಹಾಕುವುದು ನಮ್ಮ ಇಲ್ಲಿ ಶತ್ರುಗಳನ್ನು ಕೂಡ ಪ್ರೀತಿಸುವಂತಂದು ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ. ಆವಾಗ ಯುದ್ಧಗಳು ನಡೀತಾ ಇದ್ದವೆ, ಈಗೂ ಯುದ್ಧಗಳು ನಡೀತಾ ಇದ್ದಾವೆ. ನೋಡ್ರಿ, ನಿಮ್ಮ ಶತ್ರುಗಳು ಬಂದು ನಿಮ್ಮನ್ನು, ನಿಮ್ಮ ಮನೆಗಳನ್ನು, ನಿಮ್ಮ ಬಿಸ್ನೆಸ್ಸನ್ನು, ನಿಮ್ಮ ಉದ್ಯೋಗಗಳನ್ನು, ನಿಮ್ಮ ವ್ಯಾಪಾರಗಳನ್ನು ನಾಶನ ಮಾಡೋದಕ್ಕೆ, ಅವನು ಅನೇಕ ಆಸ್ಪತ್ರೆ ಪಾಲು ಮಾಡೋದಕ್ಕೆ, ಸ್ವಸ್ಥತೆ ಇಲ್ಲದಂಗೆ ಮಾಡುವುದಕ್ಕೆ, ಇದು ಯಾವ ರೋಗವನ್ನು ತಿಳಿಯದಂಗೆ ಮಾಡುವುದಕ್ಕೆ ಅವನು ಹಲವಾರು ಆ ತಪ್ಪು ತಪ್ಪುಗಳನ್ನು ಓರಿಸಿ ನಮ್ಮನ್ನು ಅದು ಯಾವುದಂದರೆ, ನಾವು ದೇವರನ್ನು ನಿಂದಿಸುವವರಾಗಿ, ದೇವರನ್ನು ಎದುರಿಸುವವರಾಗಿ, ದೇವರು ನನಗೇನು ಮಾಡಿದೀಯ ನೀನು, ನೀನು ನನಗೆ ದೇವರಾಗಿದ್ದೀ, ಏನು ಮಾಡಿದೀಯ ಅಂತಂದು ರಿವರ್ಸ್ ಹೇಳೋದಕ್ಕೆ ಅವರು ಬಹು ಶತ್ರು ಸೈತಾನನು ನಮಗೆ ಎಷ್ಟೋ ಮೋಸಗೊಳಿಸ್ತಾನೆ. ನಮ್ಮ ಹೃದಯವು ವಾಕ್ಯದಿಂದ ಕಟ್ಟಲ್ಪಡಬೇಕು. ವಾಕ್ಯವೇ ನಿಮ್ಮ ಹೃದಯದಲ್ಲಿ ಶ್ರೇಷ್ಠವಾದ ಫಲವು. ಆ ವಾಕ್ಯವು ನಿಮ್ಮ ಹೃದಯದಲ್ಲಿ ಬಹಳವಾಗಿ ಬೆಳೆದ್ರೆ, ಅದು ವಾಕ್ಯಕ್ಕೆ ಆಹಾರವಾದರೆ, ನಿಮ್ಮ ಹೃದಯದಲ್ಲಿ ನಿಮ್ಮ ಆತ್ಮಕ್ಕೆ ಆಹಾರವಾದರೆ ಅದು ಫಲ ಆಗುತ್ತೆ. ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ತಾಳ್ಮೆಯಿಂದ ನಮ್ಮನ್ನು ವಾಕ್ಯವನ್ನು ಹೃದಯದಲ್ಲಿ ಕೊಟ್ಟಿದೆಯಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ. ನಿಮ್ಮನ್ನು ಸ್ತುತಿಸುವುದಕ್ಕೆ, ಘನಪಡಿಸುವುದಕ್ಕೆ, ಮಹಿಮೆ ಪಡಿಸುವುದಕ್ಕೆ ಕೃಪೆ ಕೊಟ್ಟಿದೆಯಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.